ಸಾವಿರ ಹದಿನೇಳರಲ್ಲಿ ಎಷ್ಟಿತ್ತಪ್ಪ ಅಂದ್ರ ಐದು ಲಕ್ಷ, ಕ್ಷಮಿಸಿ, ಎರಡ್ ಸಾವಿರ ಹನ್ನೆರಡರಲ್ಲಿ ಇದು ಒಟ್ಟು ಅಂದಾಜು ವೆಚ್ಚ ಎಷ್ಟಾಗಿದ್ದಾಗ ಅದಕ್ಕೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆತ. ಅವ್ರು ಬರೀ ಹದಿನೇಳು ಸಾವಿರ ಕೋಟಿ ಇತ್ತು. ಆಮೇಲೆ ಎರಡ್ ಸಾವಿರ ಹದಿನಾರ ಹದಿನೇಳರಾಗ ಅದನ್ನ ಪರಿಶ್ ಪರಿಷ್ಕೃತ ಅಂದಾಜು ಪಟ್ಟಿ ತಯಾರು ಮಾಡಿದಾಗ ಐವತ್ತೊಂದು ಸಾವಿರ ಒಂದು ನೂರ ನಲವತ್ತೆಂಟು ಕೋಟಿ, ಐವತ್ತೊಂದು ಸಾವಿರ ಕೋಟಿ ಅನ್ಕೋರಿ. ಎಷ್ಟು? ಎರಡ್ ಸಾವಿರ ಹದಿನೇಳರಾಗ. ಈಗ ನಾವ್ ಎಲ್ಲಿ ಎಷ್ಟನೇ ಇಸ್ವಿಯಾಗದೇವು? ಎರಡ್ ಸಾವಿರ ಇಪ್ಪತ್ನಾಲ್ಕರಾಗ. ಈಗ ಇದು ಎಪ್ಪತ್ತೈದು ಸಾವಿರ ಕೋಟಿ ಅಂತಾರ. ನನಗೆ ಅನ್ಸಿದ ಮಟ್ಟಿಗೆ ಇದು ಸಮೀಪ ಸಮೀಪ ಒಂದು ಲಕ್ಷ ಕೋಟಿ ಯೋಜನೆ ಆಗಿದೆ. ಹಿಂಗ ಮುಂದೆ ಹೋದ್ರ ಇದು ಎಷ್ಟು ಲಕ್ಷ ಕೋಟಿ ಆಕತ್ತ ಅನ್ನೋದು ನೀವು ಎಲ್ಲ ಮ್ಯಾಥಮೆಟಿಕ್ಸ್ ಎಕ್ಸ್ಪರ್ಟ್ ಹೇಳ್ಬೇಕು ನನಗೆ. ಹಿಂಗ ಮುಂದೆ ಹೋದ್ರೆ ನೋಡಿ, ಹದಿನೇಳು ಸಾವಿರ ಕೋಟಿ ಎರಡ್ ಸಾವಿರ ಹನ್ನೆರಡರಾಗಿದ್ದದ್ದು ಇವತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕು ಹನ್ನೆರಡು ವರ್ಷನಾಗ ಇವತ್ತು ಒಂದು ಲಕ್ಷ ಕೋಟಿ ಸಮೀಪ ಸಮೀಪ ಬಂದಿದೆ. ಅಂದ್ಮೇಲೆ ನಾವು ಈ ಯೋಜನೆಯನ್ನು ನಾವು ಎಷ್ಟು ತ್ವರಿತಗತಿಯಿಂದ ಕೈಗೆತ್ತಿಕೊಳ್ತೇವು, ಯೋಜನೆಯನ್ನು ಬೇಗನೆ ಪೂರ್ತಿ ಮಾಡಿದ್ರ ಇವತ್ತು ಉತ್ತರ ಕರ್ನಾಟಕ ಜನತೆ ಒಂದು ದೊಡ್ಡ ನ್ಯಾಯವಾದಿ ಸಂಘ. ನಮ್ ಜಿ ಎಸ್ ನ್ಯಾಮಗೌಡ್ರು ಹೇಳಿದ್ರು, ಉತ್ತರ ಕರ್ನಾಟಕದ ಜನ ಹೆಂಗದಾರ ಅಂದ್ರ ದಡ್ಡೆತ್ತಿದ್ದಂಗ ಇರ್ತಾರೆ. ಅವ್ರ ಅವ್ರ ಭಾಷೆದಾಗ ಹೇಳ್ತೀನಿ ಅಂದ್ರ ದಡ್ಡೆತ್ ಬೆದರುವುದಿಲ್ಲ, ಬೆದರಿದ್ರೆ ಯಾರಿಗೆ ಹಸ್ಬೋದಿಲ್ಲ. ಹೌದಲ್ರಿ? ಶಾಂತ ಅದಾರ. ನಮ್ಮ ಸಹನೆ ಇದೆ, ತಾಳ್ಮೆ ಇದೆ. ನಮ್ಮ ಸಹನೆ ಕಟ್ಟಿ ಒಂದು ಹೊಡಿತೆ ಅಂದ್ರ ಬಹುತರವಾಗಿ ಏನಾಕತ್ತ ಅನ್ನೋದು ನಿರೀಕ್ಷಣೆಗೆ ಮೀರಿ ಘಟನೆಗಳು ಜರುಗಬಹುದು. ಅದಕ್ಕೆ ಸರ್ಕಾರಕ್ಕೆ, ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷದ ಸರ್ಕಾರ ಇರಲಿ, ಈಗಾಗಲೇ ಅವರೇ ಹೇಳಿದ್ರು ಜಿ ಎಸ್ ನ್ಯಾಮಗೌಡರು, ಹಿಂದಿನ ಸರ್ಕಾರದಾಗ ಐನೂರ ಹತ್ತೊಂಬತ್ತು ಪಾಯಿಂಟ್ ಆರು ಮೀಟರ್ನಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಮೀಟರ್ ವರೆಗೆ ಏನು ಭೂಮಿ ಮುಳುಗ್ತೈತಿ, ಆಲ್ಮಟ್ಟಿ ಜಲಾಶಯದ ಹಿನ್ನೀರಿನಲ್ಲಿ ಏನ್ ಮುಳುಗ್ತೈತಿ, ಮನೆಗಳೇ ಇರ್ಲಿ ಭೂಮಿನೇ ಇರ್ಲಿ ಏಕಕಾಲಕ್ಕೆ ಸ್ವಾಧೀನ ಪಡಿಸ್ಕೋಬಹುದು. ಇದೇನಾಗೈತೆ ಅಂದ್ರ ಒಬ್ಬ ಮನುಷ್ಯನ ಮೊದಲು ಕಾಲ್ ಕಡಿಯುದು, ಆಮೇಲೆ ಕೈ ಕಡಿಯುದು, ಆಮೇಲೆ ರುಂಡ ಕಡ್ದಂಗಿದೆ. ಐ ಐನೂರ ಇಪ್ಪತ್ತೆರಡು ಹಿಂದಿನ ಸರ್ಕಾರದವ್ರು ಮಾಡಿದ್ರು, ಅದನ್ನೇ ಇವ್ರು ಮುಂದುವರ್ಸ್ಕೊಂಡು ಹೊಟ್ಟಿದ್ದಾರೆ. ಎಷ್ಟು ನ್ಯಾಯ ಇದು? ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಕೊನೆಯ ನನ್ನ ಅಧಿವೇಶನ ಭಾಷಣದಲ್ಲಿ ಹೇಳಿದೆ, ಇದು ಐನೂರ ಇಪ್ಪತ್ತೆರಡು ಮೀಟರ್ ಏನ್ ಮಾಡಿರಿ, ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ತೆರಡು ಮೀಟರ್ ಇದನ್ನ ತೆಗೆದು ಹಾಕಿರಿ ಶ್ರೀಮಾನ್ ಕಾರಜೋಳ ಸಾಹೇಬ್ರು ಅಂತ ಅವತ್ ನಾ ಮನವಿ ಮಾಡ್ಕೊಂಡೆ ಆಗಿನ ಸರ್ಕಾರಕ್ಕೆ. ನಾನು ಪ್ರತಿಪಕ್ಷದ ನಾಯಕನಾಗಿ ಮೂರು ಗಂಟೆಗಳ ಕಾಲ ಮೇಲ್ಮನೆಯಲ್ಲಿ ನಾನು ಇದರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿದೆ. ನಾನು ಇಪ್ಪತ್ನಾಲ್ಕು ವರ್ಷ ಮೇಲ್ಮನೆಯ ಶಾಸಕನಾಗಿ ನಾನು ಮೊಟ್ಟ ಮೊದಲನೇ ಭಾಷಣ ಕೃಷ್ಣ ಮೇಲ್ದಂಡೆ ನಮಗ್ ಗೇಟ್ ಪಾಸ್ ಕೊಟ್ಟ ನಂತರ ಕೊನೆ ಅಧಿವೇಶನ ಆಯ್ತಲ್ಲ, ಅಲ್ಲಿ ಅವಾಗಲೂ ನಾನು ಕೃಷ್ಣ ಮೇಲ್ದಂಡೆ ಯೋಜನೆ ಮೇಲೆ ಮಾತಾಡಿ ಹೊರಗೆ ಬಂದೀನಿ ಮೂರು ಗಂಟೆಗಳ ಕಾಲ. ನನಗೆ ಬಹಳ ಮಂದಿ ನೀವು ವಿಧಾಯಕ ಭಾಷಣ ಬಹಳ ಅದ್ಭುತ ಮಾತಾಡ್ಬೇಕು, ಅದು ಮಾತಾಡ್ಬೇಕು. ನನಗೆ ಅದನ್ನ ತಗೊಂಡು ಏನ್ ಮಾಡ್ಬೇಕಿ, ನಮ್ಮ ಭಾಗದ ಉತ್ತರ ಕರ್ನಾಟಕ ಜನತೆಗೆ ನ್ಯಾಯ ದೊರೀಲಿ, ಉತ್ತರ ಕರ್ನಾಟಕದ ನಮ್ಮ ಶಿವಸ್ವರೂಪಿಗಳಾದಂತ ರೈತ ಬಾಂಧವರಿಗೆ ನ್ಯಾಯ ದೊರಿಬೇಕನ್ನುವಂತ ದೃಷ್ಟಿಯಿಂದ ಸುದೀರ್ಘವಾಗಿ ಮೂರು ಗಂಟೆಗಳ ಕಾಲ ಚರ್ಚೆ ಮಾಡಿ ಸರ್ಕಾರದ ಗಮನವನ್ನು ಸೆಳೆದಿದೆ. ನಾ ಮಾತನಾಡುವಾಗ ಭಾರತೀಯ ಜನತಾ ಪಕ್ಷದ ಆಳುವ ಪಕ್ಷದವರು ಒಬ್ಬರು ಕೂಡ ಮಧ್ಯದಲ್ಲಿ ಚಕಾರ ಶಬ್ದ ಎತ್ತಲಿಲ್ಲ. ಅತ್ಯಂತ ಸಂಯಮದಿಂದ ನನ್ನ ಮಾತುಗಳನ್ನು ಕೇಳಿದ್ರು ಕುಲಕರ್ಣಿ ಅವರ, ಯಾರು ಏನೂ ಅನ್ಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಏನಾಗಿದೆ, ನಮ್ಮ ಪಕ್ಷನೂ ಬಂದಿದೆ, ಬಾ ಸಮ್ಮಿಶ್ರ ಸರ್ಕಾರನೂ ಬಂದಿದೆ, ಭಾರತೀಯ ಜನತಾ ಪಕ್ಷದವರು ಬಂದಿದೆ, ಮತ್ತೆ ನಮ್ಮ ಸರ್ಕಾರ ಬಂದಿದೆ. ಎರಡ್ ಸಾವಿರ ಹದಿಮೂರರಿಂದ ಎರಡ್ ಸಾವಿರ ಇಪ್ಪತ್ನಾಲ್ಕರವರೆಗೆ ನಾವು ಒಟ್ಟ ಎಷ್ಟು ಖರ್ಚು ಮಾಡಿದ್ವಿ ಅಂದ್ರೆ ಅಂದಾಜು ಹದಿನಾರು ಸಾವಿರ ಕೋಟಿ ಖರ್ಚು ಮಾಡಿದ್ವಿ. ಇದೇ ನಾ ಏನ್ ಹೇಳಿದೆ, ಇದು ಎಪ್ಪತ್ತೈದು ಸಾವಿರ ಕೋಟಿ ಅಲ್ಪ, ಇದು ಒಂದು ಲಕ್ಷ ಕೋಟಿ ಅಲ್ಲಿ. ಆದ್ರೆ ವರ್ಷಕ್ಕೆ ಎಷ್ಟು ಬಿತ್ತಂದ್ರೆ ಹದಿಮೂರು ನೂರು ಕೋಟಿ ಬೀಳ್ತದೆ, ಅಂದಾಜು ಒಂದು ಸಾವಿರ ಕೋಟಿ. ಎಲ್ಲಾ ಸರ್ಕಾರಗಳು ಉತ್ತರ ಕರ್ನಾಟಕದ ಬಗ್ಗೆ ಎಷ್ಟು ಗೌರವ ಇದೆ, ಅಭಿಮಾನ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ, ಕಾಳಜಿ ಇದೆ, ಕಕಲಾತಿ ಇದೆ ಅನ್ನೋದನ್ನ ನಿಮ್ಮ ಅವಗಾಹನೆಗೆ ಬಿಡ್ತೇನೆ. ನಾ ಏನ ನನ್ನ ಬಾಯಿನಿಂದ ಹೇಳಕ್ ಹೋಗುದಿಲ್ಲ. ವರ್ಷ ಹದಿಮೂರು ನೂರು ವರ್ಷ ಒಂದ್ ಸಾವಿರ ಕೋಟಿ ಹಂಗ ಖರ್ಚು ಮಾಡಿದ್ರ ಇದು ಒಂದ್ ಲಕ್ಷ ಕೋಟಿ ಹೆಂಗ್ ಮುಗಿತೈತಿ ನೀವೇ ಹೇಳ್ರಿ. ನೋಟಿಫಿಕೇಶನ್ ಆಗಿಲ್ಲ ಅಂತ ಹೇಳ್ತಾರ. ನೋಟಿಫಿಕೇಶನ್ ನಿಮ್ ಪರಿಹಾರಧನ ಕೊಡೋದಕ್ಕ ಏನೂ ಸಂಬಂಧ ಇಲ್ಲ. ನಾನು ಮೇಲ್ಮನೆ ಶಾಸಕನಾಗಿ, ಮಂತ್ರಿಯಾಗಿ, ವಿರೋಧ ಪಕ್ಷ ನಾಯಕನಾಗಿ ಕೆಲಸ ಮಾಡಿದ್ರೆ ಬಹಳ basically I am an advocate. ನಾನು ವಕೀಲಿಕೆ ಮಾಡಿದ, ನನಗೆಲ್ಲ ಅನುಭವದಿಂದ ಹೇಳ್ತೀನಿ, ಈ ನೋಟಿಫಿಕೇಶನ್ ಏನೇನೇನೇನು ಸಂಬಂಧ ಇಲ್ಲ. ನೋಟಿಫಿಕೇಶನ್ ಆಗ್ಲಿ ಬಿಡ್ಲಿ. ಇನ್ನೊಂದು ಮಾತು ಹೇಳ್ತೀನಿ ನಿಮ್ಗೆ, ಈಗ ನೋಟಿಫಿಕೇಶನ್ ಮಾಡಂದ್ರ ಸುಪ್ರೀಂ ಕೋರ್ಟ್ನಾಗ ವ್ಯಾಜ್ಯ ಇದೆ ಅಂತ ಹೇಳ್ತಾರೆ. ಕಾವೇರಿ ವಿಚಾರವಾಗಿ ಸುಪ್ರೀಂ ಕೋರ್ಟ್ ನಲ್ಲಿ ವ್ಯಾಜ್ಯ ಇದ್ದು ಕೊನೆಗೆ ಅಂತಿಮ ಕಾವೇರಿ ಟ್ರಿಬ್ಯುನಲ್ ಡಿಸಿಷನ್ ಕೊಟ್ಟಾಗ ಸುಪ್ರೀಂ ಕೋರ್ಟ್ನಾಗ ವ್ಯಾಜ್ಯ ಇದ್ದಾಗ್ಯೂ ಕೂಡ subject to the decision of Supreme Court ಅಂತ ಹೇಳಿ ನೋಟಿಫಿಕೇಶನ್ ಮಾಡಿದ್ರು ಅವರು. ನಮ್ಗೆ ಯಾಕೆ ಮಾಡುವಲ್ಲಪ್ಪ? ಈಗ ಸುಪ್ರೀಂ ಕೋರ್ಟಿನ ಡಿಸಿಷನ್ಗೆ ಒಳಪಟ್ಟು ನಾವು ಇದನ್ನ ನೋಟಿಫಿಕೇಶನ್ ಮಾಡ್ತೇವೆ ಅಂತ ಮಾಡ್ಬೋದಲ್ಲ. ಅಥವಾ ಸುಪ್ರೀಂ ಕೋರ್ಟ್ನಾಗ ವ್ಯಾಜ್ಯ ಇದ್ರೆ ಅದನ್ನ ಆರ್ಗ್ಯುಮೆಂಟ್ ಮಾಡಿ ನಾವು ಅದನ್ನ ಬಗೆಹರಿಸ್ಕೋಬೇಕಲ್ಲ. ಎರಡ್ ಸಾವಿರ ಹತ್ತರಾಗ ಬ್ರಿಜೇಶ್ ಕುಮಾರ್, ಜಸ್ಟಿಸ್ ಬ್ರಿಜೇಶ್ ಕುಮಾರ್ ಅವರು ವರದಿ ಕೊಟ್ಟಿದ್ದಾರೆ. ಎರಡ್ ಸಾವಿರ ಹತ್ತರಾಗ ಅಂತಿಮ ವರದಿ ನೂರ ಮೂವತ್ತು ಎಂ ಸಿ ಅಲಾಟ್ ಮಾಡಿದಾರಲ್ಲ, ಅದು ಅಂತಿಮ ವರದಿ. ಅಲ್ಲಿಂದ ಎರಡ್ ಸಾವಿರ ಹತ್ತರಾಗ ಡಿಸಿಷನ್ ಆಗೈತಿ. ಇವತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕರಾಗಿದೆ. ಎಷ್ಟು ವರ್ಷ ಆತ್ರಿ? ಹದಿನಾಲ್ಕು ವರ್ಷ ಆದ್ ನೋಟಿಫಿಕೇಶನ್ ಇಲ್ಲ.
ಏನ್ ಅದನ್ನ ಐನೂರ ಹತ್ತೊಂಬತ್ತಿದ ಐನೂರ ಇಪ್ಪತ್ತೆರಡು ಮಾಡಿ ಅದು ಒಂದ್ ಕಾಲ್ ತೆಗೆದು ಒಂದ್ ಕೈ ತೆಗೆದು ಕಡೆಗೆ ಒಂದ್ ರುಂಡ ತೆಗೆಯುವ ವ್ಯವಸ್ಥೆ ಐತಿ. ಆ ಮೊದಲು ಮೊಟ್ಟ ಮೊದಲಿಗೆ ಈ ಸಂತ್ರಸ್ತರ ಪರವಾಗಿ ನಾನು ಈ ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ, ಐನೂರ ಇಪ್ಪತ್ತೆರಡು ಮೀಟರ್ ತೆಗೆದು ಹಾಕ್ಬೇಕಲ್ಲ. ಏಕಕಾಲಕ್ಕೆ ಐನೂರ ಹತ್ತೊಂಬತ್ತು ಪಾಯಿಂಟ್ ಆರರಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಮೀಟರ್ ಎತ್ತರದಲ್ಲಿ ಏನು ಹಿನ್ನೀರಿನಲ್ಲಿ ಮೂಡ್ತಾವ ಎಲ್ಲ ಜಮೀನುಗಳಿಗೆ ಏಕಕಾಲಕ್ಕೆ ಲ್ಯಾಂಡ್ ಅಕ್ವಿಸಿಷನ್ ಪ್ರೊಸೀಡಿಂಗ್ ಸ್ಟಾರ್ಟ್ ಮಾಡಿ ಅವ್ರಿಗೆ ಪರಿಹಾರವನ್ನು ಕೊಡ್ಬೇಕಂತ ಒಕ್ಕೂರಿನಿಂದ ನಾನು ಹೇಳ್ತೀನಿ. ನಮ್ಮಿಬ್ಬರು ನಾಯಕರಿಗೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ಇವತ್ತು ವೇದಿಕೆ ಮೇಲೆ ಶಾಸಕ ಮಿತ್ರರು ಕೂಡ ಇದ್ದಾರೆ, ಮಾಜಿ ಸಚಿವರು ಇದ್ದಾರೆ, ಬಹಳಷ್ಟು ಅನುಭವಿ ನಾಯಕರು ಕೂಡ ಇದ್ದಾರೆ. ಬಹಳ ಸಂತೋಷ ಸಂತೋಷ ಮಾತಂತ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ವಾಸನ್ ದೇಸಾಯಿ ಅವರು ತಮ್ಮ ಬದುಕಿನ ಉದ್ದಕ್ಕೂ ಕೃಷ್ಣ ಮೇಲ್ದಂಡೆ ಯೋಜನೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾಗಿ ತಮ್ಮ ಜೀವನದ ಕೊನೆಯ ಉಸಿರಿನವರೆಗೂ ಸಂತ್ರಸ್ತರ ಪರವಾಗಿ, ರೈತರ ಪರವಾಗಿ ತಮ್ಮ ಜೀವ ಒತ್ತಿ ಇಟ್ಟು ಹೋರಾಟ ಮಾಡಿದಂತ ಮಹಾನುಭಾವರನ್ನು ನಾವು ನೆನಪಿಸ್ಬೇಕು. ಇವತ್ತು ಆಮೇಲೆ ಅವರ ಕಾಲವಾದ ನಂತರ ಬಹುತರವಾಗಿ ಇದು ಸ್ವಲ್ಪ ಈ ಹೋರಾಟ ನಿಂತಂಗ ಆಗಿಬಿಟ್ಟತಿ. ಅದಕ್ಕೆ ಅವ್ರ ಮಾ ಅವ್ರ ಇವತ್ತು ಅವ್ರ ಭಾವಚಿತ್ರಕ್ಕಿಟ್ಟು ಪೂಜ್ಯ ಗಿರಿಸಾಗರ್ ಪೂಜ್ಯರ ಹಾರ ಹಾಕಿ ಗೌರವ ಸಲ್ಲಿಸಿದಾರಲ್ಲ. ವಾಸನ್ ದೇಸಾಯಿ ಅವರು ಹೆಂಗ್ ಹೋರಾಟದ ಕೆಚ್ಚಿತ್ತು, ಸುಮ್ಮನೆ ರೀ ಯಜಮಾನ್ರು. ದೇಸಾಯಿ ಅವರಲ್ಲಿ ಏನು ಹೋರಾಟದ ಕೆಚ್ಚಿತ್ತು, ಅದೇ ಕೆಚ್ಚಿನಿಂದ ಇವತ್ತು ಶ್ರೀಮಾನ್ ಅಜಯ್ ಕುಮಾರ್ ಸರ್ನಾಯ್ಕರು, ಶ್ರೀಯುತ ಮುತ್ತು ದೇಸಾಯಿ ಇಬ್ಬರು ನಾಯಕರು ಇವತ್ತು ಈ ಇದರ ಜವಾಬ್ದಾರಿ ಹೊತ್ತಿದಾರ, ಇದರ ನಾಯಕತ್ವವನ್ನು ವಹಿಸಿದಾರ. ಅವರ ಮಾರ್ಗದರ್ಶನದಲ್ಲಿ, ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಮುನ್ನಡೆದದ್ದೇ ಆದ್ರೆ ನೀವು ನೂರಕ್ಕೆ ನೂರರಷ್ಟು ಯಶಸ್ವಿ ಆಗ್ತೀರಿ ಅನ್ನುವಂತ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಂಗಳೂರು ಹೋಗ್ತೇವೆ, ಮಹಾರಾಷ್ಟ್ರಕ್ಕೆ ಹೋಗ್ತೇವೆ, ಬೆಂಗಳೂರಿಗೆ ಹೋಗ್ತೇವೆ. ನೀವು ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತ ಮುಗಿಲಿ, ಭಾರತ ದೇಶದ ಮೂಲೆ ಮೂಲೆಗಳಿಂದ ನಮ್ಮ ಉತ್ತರ ಕರ್ನಾಟಕಕ್ಕೆ ದುಡಿಯಾಕಿ ಜನ ಬರ್ತಾರೆ. ಭಾರತ ದೇಶದ ಮೂಲೆ ಮೂಲೆಗಳಿಂದ ಮತ್ತು ನಮ್ಮ ಉತ್ತರ ಕರ್ನಾಟಕದ ಭಾಗ ಎಷ್ಟು ಸಶಕ್ತ ಆಕತಿ, ಸಮೃದ್ಧ ಆಕತಿ, ಶಕ್ತಿಶಾಲಿ ಆಕತಿ, ಸಂಪತ್ತು ಭರಿತ ಆಕತಿ ಅಂದ್ರ ಭಾರತ ದೇಶದ ಯಾವುದೇ ಮುಂದುವರೆದ ಭಾಗವನ್ನು ಮೆಟ್ಟಿ ನಿಲ್ಲುವಂತೆ ನಾವು ಅಭಿವೃದ್ಧಿ ಹೊಂದ್ತೇವೆ. ಅದರ ಜೊತೆಗೆ ನೀವೆಲ್ಲ ದೊಡ್ಡ ಪ್ರಮಾಣದಲ್ಲಿ ಮಣಿ ಮಠ ಆಸ್ತಿ ಪಡ್ಕೊಂಡು ಇವತ್ತು ಮೂವತ್ತು ಲಕ್ಷ ಮೂವತ್ತೆರಡು ಸಾವಿರ ಎಕರೆ ನೀರಾವರಿ ಮಾಡಿ ಕೇವಲ ಕರ್ನಾಟಕ ರಾಜ್ಯದ ವರಮಾನ ಹೆಚ್ಚು ಮಾಡುವುದಿಲ್ಲ, ನೀವು ಇಡೀ ರಾಷ್ಟ್ರದ ವರಮಾನ ಹೆಚ್ಚು ಮಾಡುವಂತ ನಮ್ಮ ಸಂತ್ರಸ್ತರನ್ನ ಗೌರವದಿಂದ ಕಾಣಬೇಕಾಗಿದ್ದು ಯಾವುದೇ ಪಕ್ಷದ ಸರ್ಕಾರ ಇರಲಿ, ಅವರು ತಾಳ್ಮೆಯಿಂದ ಸಂತ್ರಸ್ತರ ಭಾವನೆಗಳನ್ನು, ಸಂತ್ರಸ್ತರ ಮನವಿಗಳನ್ನು ಆಲಿಸಬೇಕು, ಅವರ ಬೇಡಿಕೆಯನ್ನು ತ್ವರಿತವಾಗಿ ಮುಗಿಸಬೇಕು ಅನ್ನುವಂತ ಮಾತನ್ನು ನಾ ಈ ಸಂದರ್ಭದಲ್ಲಿ ನಾನು ಯಾರಿಗೆ ಬಯಸ್ತಾ ಇದ್ದೇನೆ. ನೀವು ಇವತ್ತು ಒಂದ್ ದಿವಸ ಪ್ರೊಟೆಸ್ಟ್ ರ್ಯಾಲಿ ಐತಿ. ನಮ್ಮಿಬ್ರು ನಾಯಕರು ಶ್ರೀಮಾನ್ ಅಜಯ್ ಕುಮಾರ್ ಸರ್ನಾಯಕರು, ಅದೃಶ್ಯಪ್ಪ ದೇಸಾಯಿ ಅವ್ರು ಹೇಳ್ಯಾರ, ಇವತ್ತೊಂದ್ ದಿವಸ ಬಂದು ಡಿ ಸಿ ಆಫೀಸ್ ಮುಂದ್ ಬಂದ್ ಭಾಷಣ ಕೇಳಿ ಊರ್ ಕಡೆ ಹೋದ್ರ ಮತ್ತೆ ಎಲ್ಲಿದ್ರೆ ಅಲ್ಲೇ ಇರುತ್ತೆ. ಈ ಯೋಜನೆ ಎಲ್ಲೈತೆ ಅಲ್ಲೇ ಇರುತ್ತೆ. ಒಂದ್ ಪುಟ್ಟಿ ಕಾಂಕ್ರೀಟ್ ಕೂಡ ಹಾಕುದಿಲ್ಲ ಇದಕ್ಕೆ. ಅದಕ್ಕೆ ದಯಮಾಡಿ ನೀವು ಇದನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗ. ಮತ್ತೆ ಇನ್ನೊಂದು ಮನವಿ ಮಾಡ್ಕೊತೀನಿ ನಾನು. ನಾನು ಅವತ್ತು ಮೂರು ಗಂಟೆ ಮಾತನಾಡಿದಾಗ ನಾನು ಹೇಳಿದ್ರು, ಸರಿ, ಮೊದಲ ಪಾದಯಾತ್ರೆ ಮಾಡ್ತೇವೆ, ನಂತರ ಟ್ರ್ಯಾಕ್ಟರ್ ಯಾತ್ರೆ ಮಾಡ್ತೇವೆ, ಅದಕ್ಕೂ ಮನೆಯಲ್ಲಿಲ್ಲ ಅಂದ್ರ ಸರದಿ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ, ಅದಕ್ಕೂ ಮನೆಯಲ್ಲಿಲ್ಲ ಅಂದ್ರ ಆಮರಣ ಉಪವಾಸ ಮಾಡಿ ನಾವು ಜೀವ ಕೊಡಕ್ಕೂ ತಯಾರಿದ್ದೇವೆ ಅಂತ ಹೇಳಿ. ಸರ್ಕಾರ ತ್ವರಿತಗತಿಯಿಂದ ಯಾವುದೇ ತಡ ಮಾಡಲಾರದೆ ಬೇಗನೆ ಪರಿಹಾರವನ್ನ ವಿತರಣೆ ಮಾಡಬೇಕು, ಕೃಷ್ಣ ಮೇಲ್ದಂಡೆ ಯೋಜನೆ ಪೂರ್ತಿ ಮಾಡಬೇಕು, ಹದಿನೈದು ಲಕ್ಷ ಎಕರೆ ನೀರಾವರಿ ಮಾಡಿ ಈ ಉತ್ತರ ಕರ್ನಾಟಕ ಅತ್ಯಂತ ಅಭಿವೃದ್ಧಿ ಪರವಾದಂತಹ ಉತ್ತರ ಕರ್ನಾಟಕವನ್ನಾಗಿ ನಿರ್ಮಾಣ ಮಾಡಬೇಕಂತೇಳಿ ನಿಮ್ಮೆಲ್ಲರ ಮುಖಾಂತರ, ಈ ವೇದಿಕೆ ಮುಖಾಂತರ ನಾನು ಹೃದಯಪೂರ್ವಕವಾದಂತ ಮನವಿಯನ್ನು ಈ ಸರ್ಕಾರಕ್ಕೆ ಮಾಡಿಕೊಳ್ಳುವುದರ ಜೊತೆಗೆ ಉತ್ತರ ಕರ್ನಾಟಕದ ಸ್ವಾಭಿಮಾನ ವೇದಿಕೆಯ ಅಧ್ಯಕ್ಷನಾಗಿ ಅಂತರ್ಗೊಂಡವರು ನಮ್ಮ ಸಂಚಾಲಕರಾಗಿ ನಾವು ಒಂದು ಮಾತಾಡಿದ್ದು, ಸಂಪೂರ್ಣ ನೂರಕ್ಕೆ ನೂರಷ್ಟು ಉತ್ತರ ಕರ್ನಾಟಕದ ಸ್ವಾಭಿಮಾನ ವೇದಿಕೆ ನಿಮಗೆ ಬೆಂಬ ಬೆನ್ನೆಲುಬಾಗಿ ನಿಲ್ತೇವೆ, ನಾವು ನಿಮ್ಗೆ ಬೆಂಬಲ ಕೊಡ್ತೇವೆ, ನಿಮ್ಮ ತನು ಮನ ಧನದೊಂದಿಗೆ ನಿಮ್ಗೆ ಸಹಾಯ ಮಾಡ್ತೇವೆ ಅನ್ನುವಂತ ಮಾತನ್ನು ಹೇಳಿ ಬೇಗನೆ ನೀವು ಎಲ್ಲರಿಗೆ ನಾನು ಹೇಳ್ತೀನಿ, ನೀವು ಸ್ವಾಭಿಮಾನಿಗಳಾಗಿ ಯಾವುದಕ್ಕೂ ಅಂಜದೆ ಅಳಕದೆ ಧೈರ್ಯದಿಂದ ಯಾವ ತ್ಯಾಗಕ್ಕೂ ಕೂಡ ನೀವು ಸಿದ್ಧರಾಗಿ ಸರ್ಕಾರದ ಮೇಲೆ ಒತ್ತಡ ತಂದು ಈ ಯೋಜನೆ ಪೂರ್ತಿ ಮಾಡಲಿಕ್ಕೆ ನೀವು ಸಹಾಯ ಮಾಡಿದ್ರೆ ಇದು ಒಂದು ಉತ್ತರ ಕರ್ನಾಟಕದ ಹೊಸ ಇತಿಹಾಸ, ಹೊಸ ಚರಿತ್ರೆ ಪ್ರಾರಂಭ ಆಗ್ತಿದೆ ಅನ್ನುವಂತ ಮಾತನ್ನು ಹೇಳಿ ದಯಮಾಡಿ ಸಂಘಟಕರಿಗೆ ನಾನು ಕ್ಷಮೆ ಕೇಳ್ತೀನಿ. ಸ್ವಲ್ಪ ಹೆಚ್ಚಿಗೆ ಮಾತಾಡೋದಕ್ಕೆ ನನಗೆ ಕ್ಷಮೆ ಮಾಡ್ಬೇಕಂತೇಳಿ ನಿಮ್ಮೆಲ್ಲರಿಗೆ ನಾನು ಹೃದಯಪೂರ್ವಕವಾದ ತನ್ಮನ ಕೃತಜ್ಞತೆಗಳನ್ನು.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?